ಡ್ರೈವಿಂಗ್ ಲೈಫ್ ನಂದು ಸ್ಟಾರ್ಟಿಂಗ್ ನಾನು ಹುಟ್ಟಿದಾಗಿಂದ ಡ್ರೈವಿಂಗ್ ಫೀಲ್ಡ್ ಅಂದ್ರೆ ನಂಗೆ ತುಂಬಾನೇ ಇಷ್ಟದಲ್ಲಿ ಬೆಳೆಸ್ಕೊಂಡ್ ಬಂದು ಮಾಡ್ಕೊಂಡು ಬಂದಿರೋದು ನನ್ನ ಮೈಂಡ್ ಅಲ್ಲಿ. ಅವ್ರದ್ದು ಪರ್ಮಿಟ್ ಕಾಪಿ ಇದ್ದಂಗೆ 2 ನಿಮಿಷ ಒಂದೊಂದು ನಿಮಿಷಕ್ಕೂ ಇದೆ. ನಮ್ದು ಆಲ್ಮೋಸ್ಟ್ ಕೋಸ್ಟಲ್ ಇಡೀ ಮಂಗಳೂರು ಕೋಸ್ಟಲ್ ಲೈನ್ ಅಲ್ಲಿ ಅರ್ಧ ನಿಮಿಷಕ್ಕೂ ನಮ್ದು ದುರ್ಗಾಂಬ ಪರ್ಮಿಟ್ ಇದೆ. ನಮ್ಗೂ ಅವಾಗೆಲ್ಲ ರೇಸಿಗೆ ಹೋಗ್ಬೇಕಂತೆಲ್ಲ ತುಂಬಾ ಆಸೆ ಇತ್ತು. ಇಲ್ಲಿ ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ದೇವೆ, ಇಲ್ಲಿ ಮಾಡೋ ಬದಲು ನಾವೇ ಓನ್ ವೆಹಿಕಲ್ ಇದ್ದೀರ ಅವಾಗ ನಾವು ತುಂಬಾ ರೇಸ್ ಮಾಡಿ ಏನಾದ್ರು ಒಂದ್ ಮಾಡ್ಬೇಕು, ಸಾಧನೆ ಮಾಡ್ಬೇಕು ಅಂತ ಭಾರಿ ಆಸೆ ಇದ್ದಿತ್ತು.
ಓಹೋ, ಓಕೆ, ಇದೆಯಾ?
ಅಂತ ಸಂದರ್ಭ ತುಂಬಾ ಆಗಿದೆ ನನಗೆ. ಇದೇ ಗಾಡಿಯಲ್ಲಿ ಒಂದ್ 2 ಟೈಮ್ ಆಗಿತ್ತು.
Okay
ರಾತ್ರಿ ಬೆಳಗ್ಗೆ ಒಳಗೆ ಗಾಡಿ ರೆಡಿ ಮಾಡ್ಕೊಂಡು ಹೋಗಿ ರಿಟರ್ನ್ ಬೆಳಗ್ಗೆ ಸ್ನಾನ ಗೀನ ಮಾಡಿ ಕುಂದಾಪುರದಿಂದ ಬಿಟ್ಟಿದ್ದೇವೆ. ಕುತ್ಕೊಂಡು ಬರೋರಿಗೆ ಅವ್ರಿಗೆ ಒಂಥರ ಏನೋ ಒಂಥರ ಕ್ರೇಜು, ಸ್ಪೀಡ್ ಹೋಗುತ್ತೆ, ಹೋಗಿದ್ದು ನಮ್ಮ ಕಷ್ಟ ನಮ್ಗೆ ಗೊತ್ತಿರೋದಲ್ಲ. ಮುಂಚೆ ಹೆಸರು ಅಂತ ಇರ್ಲಿಲ್ಲ. ಸೊ ನನಗೆ ಈ ಗಾಡಿ ಇದು ಆಗಿದ್ಮೇಲೆ ನಾನು ಅದಕ್ಕೊಂದು ನೇಮ್ ಕೊಡ್ಬೇಕು ಅನ್ನೋಕ್ಕೋಸ್ಕರ ಎಲ್ಲ ಅದನ್ನ ಒಂದು ಇದ್ರಲ್ಲಿ ಬಂದಿದ್ದು ಮೈಂಡ್ ಅಲ್ಲಿ.
okay okay
ಕೆಲವರಿಗೆಲ್ಲ ಟೈಮಿಂಗ್ಸ್ ಎಲ್ಲ ಸ್ವಲ್ಪ ಸೆಟ್ ಆಗೋದಿಲ್ಲ. ಬೆಳಗ್ಗೆ ತಿಂಡಿ ಸೆಟ್ ಆದ್ರೆ ಮಧ್ಯಾಹ್ನ ಊಟ ಸೆಟ್ ಆಗಲ್ಲ, ಮಧ್ಯಾಹ್ನ ಊಟ ಸೆಟ್ ಆದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಸೆಟ್ ಆಗೋದಿಲ್ಲ.
okay
ನಮ್ಗೆ ಇಲ್ಲಿ ಟೈಮ್ ಇಲ್ಲ ಬಂದು ಸೂಪರ್ ಬಂದು ಬಿಡ್ಲಿಕ್ಕೆ.
okay, super express.
ಹಾ ಹೌದೌದು, ನಮ್ಗೆ ಇಲ್ಲಿ 2 ನಿಮಿಷ ಅಷ್ಟೇ ಟೈಮ್. ಊರು ತುಂಬಾ ಚೆನ್ನಾಗಿದೆ. ನಾವೀಗ ಇಷ್ಟು ವರ್ಷ ದುಡ್ದಿದ್ದೀವಿ, ಅನ್ನ ತಿಂದಿದ್ದೇವೆ, ಇಲ್ಲಿದ್ದು ನಾವೇನು ಹೇಳಲಿಕ್ಕೆ ಆಗೋದಿಲ್ಲ, ತುಂಬಾ ಒಳ್ಳೆ ಇದೆ.
Okay,
but field ನೋಡಿದ್ರೆ ತುಂಬಾ ಕಷ್ಟ, rough.
hi hello ನಮಸ್ತೆ, welcome back to the channel Madhan Manipal. ತುಂಬ ದಿವಸದ ನಂತರ ಒಂದು ನಾನು ಎಕ್ಸ್ಪ್ರೆಸ್ ಬಸ್ಸಿನ ಲಾಗ್ ಮಾಡ್ತಾ ಇದ್ದೇನೆ, ಅದುವೇ ದುರ್ಗಾಂಬ ಮೋಟಾರ್ಸ್ನ ಬ್ಲಾಗ್. ತುಂಬ ಜನ ಕೇಳ್ತಾ ಇದ್ರು ದುರ್ಗಾಂಬ ಬಸ್ಸಿನ ಬ್ಲಾಗ್ ಮಾಡಿ ಅಂತ. ನಾನಿವಾಗ ಅಯೋಧ್ಯ ದುರ್ಗಾಂಬ ಬಸ್ಸಿನ ಒಂದು ಬ್ಲಾಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ, ಬನ್ನಿ. ಸರ್ ನಮಸ್ತೆ.
ಹಾ ನಮಸ್ತೆ, ಜಯರಾಮನ್,
ಸರ್ ನಿಮ್ಮ ಹೆಸರು? ಊರೆಲ್ಲಿ ಸರ್ ನಿಮ್ಮದು?
ಊರು Jog Falls.
Jog Falls, super area Jog Falls, Malnad.
ಹಾ Malnad. ಹಾ super area.
Okay sir, ನೀವು ದುರ್ಗಾಂಬಕ್ಕೆ ಬಂದು ಎಷ್ಟು ವರ್ಷ ಆಯ್ತು?
ಹಾ 10 ಇಯರ್ಸ್ ಆಯ್ತು, 9 and 10 years ಆಯ್ತು.
ಓಕೆ ಸರ್, ಹೇಗಿದೆ ಸರ್ ನಮ್ಮ ಊರು, ಹಾಗೇನೆ ಈ bus field, express bus field ಹೇಗಿದೆ ಸರ್?
ಊರು ತುಂಬಾ ಚೆನ್ನಾಗಿದೆ. ನಾವೀಗ ಇಷ್ಟು ವರ್ಷ ದುಡ್ದಿದ್ದೀವಿ, ಅನ್ನ ತಿಂದಿದ್ದೇವೆ, ಇಲ್ಲಿದ್ದು ನಾವೇನು ಹೇಳಲಿಕ್ಕೆ ಆಗೋದಿಲ್ಲ, ತುಂಬಾ ಒಳ್ಳೆ ಇದೆ.
Okay
but field ನೋಡಿದ್ರೆ ತುಂಬಾ ಕಷ್ಟ, ರಫ್. ಮುಂಚೆ ಎಲ್ಲ ಸ್ವಲ್ಪ ಅಡ್ಡಿರ್ಲಿಲ್ಲ, ಈಗೆಲ್ಲ ತುಂಬಾ ವೆಹಿಕಲ್ಸ್, ಬೈಕು, ಕಾರು ಎಲ್ಲ ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ duty ಮಾಡೋದು.
okay okay
ಆದ್ರೂ ಈಗ ನಾವು ತುಂಬಾ ಮನೇಲೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ಈ ವರ್ಕ್ ಮಾಡ್ಬೇಕಾದ ಪರಿಸ್ಥಿತಿ ಮಾಡ್ತಾ ಇದ್ದೇವೆ.
okay ಓಕೆ ಸರ್, ಬೆಳಗ್ಗೆ ನೀವು ಎಷ್ಟು ಗಂಟೆಗೆ ಡ್ಯೂಟಿಗೆ ಬರ್ತೀರಾ?
ಹಾ ನಾವು 6 o'clock ಹೇಳ್ತೇವೆ ಮಾರ್ನಿಂಗ್.
Okay
ಆಮೇಲೆ 6:30 1 7 o'clock ರೆಡಿಯಾಗಿ ನಾವು ಇದಕ್ಕೆ ಹೋಗಿ ಆಮೇಲೆ ನಮ್ಮ ಮಾಮೂಲಿ ಗಾಡಿ ಎಲ್ಲ ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ಸ್ಟ್ಯಾಂಡಿಗೆ 7:15 ಹೋಗಿ 7:40ಗೆ stand ಬಿಡ್ತೇವೆ.
okay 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 sir, ಇದು ಓಕೆ, ಇದು ಗಾಡಿ ಎಲ್ಲಿ ಹಾಲ್ಟ್ ಆಗಿರ್ತದೆ?
ಡೈರೆಕ್ಟ್ ಮಂಗಳೂರು. ನಮ್ದು ಡಿಪೋ ದುರ್ಗಾಂಬ ಹಂಗ್ಳೂರ್ ಹತ್ರ ಕುಂದಾಪುರದಲ್ಲಿ ಹಾಲ್ಟ್ ಆಗಿರುತ್ತೆ.
ಓಕೆ, ಅಲ್ಲಿ ತನಕ ಹೇಗೆ ಹೋಗ್ತೀರಾ ಸರ್ ನೀವು? ಬೈಕಲ್ಲಿ ಹೋಗ್ತೀರಾ?
ಬೈಕಲ್ಲ ನಮ್ದು ಅಲ್ಲಿ ಹಿಂದ್ಗಡೆನೆ ನಮ್ದು ಮನೆಯಲ್ಲ ಇರೋದು, ಅಲ್ಲೇ ನಮ್ದು.
ಹಾಂ ಓಕೆ.
ಅಲ್ಲಿಂದ ಡೈರೆಕ್ಟ್ ನೀವು ಕುಂದಾಪುರಕ್ಕೆ ಹಾಕ್ತೀರಾ ಬಸ್ ಸ್ಟ್ಯಾಂಡಿಗೆ?
ಹಾ, ಅಲ್ಲಿಂದ ನಮ್ದು ಅಲ್ಲೇ ಪಕ್ಕದಲ್ಲಿ ಆಫೀಸ್ ಅಲ್ವಾ, ಅಲ್ಲೇ ಹೋಗಿ ತಕ್ಷಣ ನಾವೆಲ್ಲ ಪೂಜೆ ಮಾಡ್ಕೊಂಡು ಗಾಡಿನ ತಗೊಂಡೋಗಿ ಸ್ಟ್ಯಾಂಡಿಗೆ ಹಾಕಿ ಅಲ್ಲಿಂದ ಬಿಡ್ತೇವೆ 7:40ಗೆ.
ಓಕೆ ಓಕೆ, ಅಲ್ಲಿಂದ ಉಡುಪಿಗೆ.
ಆ ಉಡುಪಿಗೆ ಅಲ್ಲಿ 7:40 ಬಿಟ್ಟು ಇಲ್ಲಿ 8:40ಗೆ ಇಲ್ಲಿ ಬಿಡ್ಲಿಕ್ಕೆ.
ಓಕೆ
ನಮ್ಗೆ ಇಲ್ಲಿ ಟೈಮ್ ಇಲ್ಲ ಬಂದು ಸೂಪರ್ ಬಂದು ಬಿಡ್ಲಿಕ್ಕೆ.
ಓಕೆ, ಸೂಪರ್ ಎಕ್ಸ್ಪ್ರೆಸ್.
ಹಾ ಹೌದೌದು, ನಮ್ಗೆ ಇಲ್ಲಿ 2 ನಿಮಿಷ ಅಷ್ಟೇ ಟೈಮ್.
ಓಕೆ, ಮಂಗಳೂರಲ್ಲ, ಮಂಗಳೂರಿಗೆ ರೀಚ್ ಆಗ್ಬೇಕಾದ್ರೆ ಎಷ್ಟಾಗುತ್ತೆ?
ಡೈರೆಕ್ಟ್ ಮಂಗಳೂರು. ಹಾ, 10 ಗಂಟೆಗೆ ರೀಚ್. 10 ಗಂಟೆ ಆಗತ್ತೆ. ಬ್ಲಾಕ್ ಇದ್ರೆ ಒಂದು 10 ನಿಮಿಷ ಲೇಟ್ ಆಗತ್ತೆ, ಇಲ್ಲಾಂದ್ರೆ 10:10ಗೆಲ್ಲ ರೀಚ್ ಮಾಡ್ತೇವೆ ನಾವು.
ರೀಚ್ ಆಗ್ತದೆ.
ಹಾ,
ಹಾಗೆ ಸರ್, ಎಷ್ಟು ಟ್ರಿಪ್ ಆಗ್ತದೆ ಸರ್ ಇದು ಕುಂದಾಪುರ ಮಂಗಳೂರು?
ನಮ್ದು ಇದು ಡಬಲ್ ಟ್ರಿಪ್. ಉಡುಪಿ ಮಂಗಳೂರಿಗೆ ಹೋಗಿ 2 ಟ್ರಿಪ್ ಆಗತ್ತೆ. ಕುಂದಾಪುರದಿಂದ ಮಂಗಳೂರು 2 ಟ್ರಿಪ್ ಆಗತ್ತೆ.
ಆಯ್ತು,
Daily 400 kilometres running.
400 daily.
Daily 400 kilometres running.
Okay sir, ನಿಮ್ಗೆ ರಜೆ ಎಲ್ಲ ಇರ್ತದೆ ಸರ್?
ಇಲ್ಲ, ರಜೆ ಅಂತ ಇಲ್ಲ, ಅವ್ರು ತಿಂಗಳ ಡ್ಯೂಟಿ ಮಾಡಿದ್ರು ಇರತ್ತೆ. ಬಟ್ ನಮಗ್ ಬೇಕಾದಾಗ ರಜೆ ನಮ್ಗೆ ಇಂಪಾರ್ಟೆಂಟ್ ಇದೆ ನಾವು ಮಾಡ್ತೇವೆ ರಜೆನ.
ಅಲ್ಲ,
ಮತ್ತೆ ಒಂದು ಮಂತ್ ಎಲ್ಲ ಪೂರ್ತಿ ಡ್ಯೂಟಿ ಮಾಡ್ಲಿಕ್ಕೆ ಆಗೋದಿಲ್ಲ, ಬಸ್ ಡ್ಯೂಟಿ ಎಲ್ಲ ತುಂಬಾ ಹಾರ್ಡ್ ಇದೆ.
ಡ್ರೈವರ್ ಕಷ್ಟ. ಓಕೆ, ತುಂಬಾ ಹಾರ್ಡ್ ಇದೆ ಸರ್, ತುಂಬಾ ಜನ ನನ್ಗೆ ಹೇಳಿದ್ದಾರೆ, ತುಂಬಾ ನೋಡ್ಲಿಕ್ಕೆ ಮಾತ್ರ.
ಹಾ ಹೌದು. ಹಾ, ನೋಡ್ಲಿಕ್ಕೆ ಮಾತ್ರ ಖುಷಿ, ಅದು ಹೋಗ್ಲಿಕ್ಕೆ ಚಂದ ಅಂತ ಹೇಳಿ. ಕುತ್ಕೊಂಡ್ ಬರೋರಿಗೆ ಅವ್ರಿಗೆ ಒಂಥರ ಏನೋ ಒಂಥರ ಕ್ರೇಜು, ಸ್ಪೀಡ್ ಹೋಗುತ್ತೆ ಹೋಗಿದ್ದು. ನಮ್ಮ ಕಷ್ಟ ನಮ್ಗೆ ಗೊತ್ತಿರೋದಲ್ಲ.
ಖಂಡಿತ ಸರ್, ಫುಲ್ ಒಂದು ಕೈ ಕಾಲ್ ರಾತ್ರಿ ಇರುದಿಲ್ಲ ಹೇಳ್ತಾರೆ, ಅಷ್ಟು ನೋವಾಗ್ತದೆ ಈ ಕ್ಲಚ್ ತೊಳ್.
ಹಾ ಹೌದೌದು ಹೌದೌದು, ತುಂಬಾ ಪೇನ್ ಬರುತ್ತೆ, ತುಂಬಾ ಪೇನ್ ಬರುತ್ತೆ ಪಾಪ.
ಅದು ಬೇರೆ ಇವಾಗ ಟ್ರಾಫಿಕ್ ಇದೆ, ಆ ಕ್ಲಚ್ ತೊಳೆದು ಬ್ರೇಕ್ ಅದು ಇದು,
ಹಾ ಹೌದೌದು. ಈಗ ಮತ್ತೆ ಮುಂಚಿನಗಿಂತ ವರ್ಷ ವರ್ಷ ಜಾಸ್ತಿನೇ ಆಗ್ತಾ ಇದೆ, ವೆಹಿಕಲ್ ಜಾಸ್ತಿ ಆಗ್ತದೆ, ಕಮ್ಮಿ ಆಗ್ತಾ ಇಲ್ವಲ್ಲ ಅದೇ.
ವೆಹಿಕಲ್ ಜಾಸ್ತಿ ಇದೆ.
ಸೊ ಅದಕ್ಕೆ ಇನ್ನೂ ಇದಾಗ್ತಿದೆ.
ಓಕೆ ಓಕೆ ಸರ್, ನಿಮ್ಗೆ ಉಡುಪಿಯಿಂದ ಮಂಗಳೂರಿಗೆ ಹೋಗ್ಲಿಕ್ಕೆ ಒಳ್ಳೇದಾ, ಉಡುಪಿಯಿಂದ ಕುಂದಾಪುರಕ್ಕೆ ಹೋಗ್ಲಿಕ್ಕೆ ಒಳ್ಳೇದಾ? ಟ್ರಾಫಿಕ್ ಯಾವ ಯಾವ್ದು?
ಕೆಲವರಿಗೆಲ್ಲ ಉಡುಪಿ ಕುಂದಾಪುರ ತುಂಬಾ ಬೆಟರ್ ಅಂತಾರೆ. ನನಗೆ ಅನ್ಸಿದ ಪ್ರಕಾರ ನನಗೆ ಮಂಗಳೂರು ಬೆಟರ್.
ಆ ಇದು ಯಾವ್ದು?
ಕೆಲವರಿಗೆಲ್ಲ ಉಡುಪಿ ಕುಂದಾಪುರ ತುಂಬಾ ಬೆಟರ್ ಅಂತಾರೆ. ನನಗೆ ಅನ್ಸಿದ ಪ್ರಕಾರ ನನಗೆ ಮಂಗಳೂರು ಬೆಟರ್.
ಆ ಇದು ಒಂದು ತುಂಬಾ ಜನರ ಒಂದು ತಲೆಯಲ್ಲಿ ಒಂದು ಇರ್ತದೆ, ಯಾವ್ದು ಡ್ರೈವಿಂಗ್ ಒಳ್ಳೇದು ಅಂತ.
ಉಡುಪಿ ಮಂಗಳೂರು. ಹೌದೌದು. ಹಾ,
ಇವತ್ತು ನಾನು ಕೇಳ್ತಿದ್ದೇನೆ ಸರ್, ಯಾವ್ದು ಒಳ್ಳೇದು?
ನನಗೆ ಉಡುಪಿ ಮಂಗಳೂರು ನನಗೆ ಬೆಟರ್ ಅಂತ ಹೇಳ್ತೇನೆ.
ಯಾಕೆ ಸರ್?
ನನಗಂದ್ರೆ ಅದೊಂದು ಸ್ಟಾಪ್ ಲೆಂತ್ ಜಾಸ್ತಿ ಇರುತ್ತೆ, ಆಮೇಲೆ ಸ್ಪೀಡ್ ಇರುತ್ತೆ ಗಾಡಿ, ಒಳ್ಳೆ ಇದ್ ಮಾಡ್ಬೋದು, ಪ್ಯಾಸೆಂಜರ್ಗೂ ಖುಷಿ ಆಗತ್ತೆ, ಅದೆಲ್ಲ ಒಂದು ಇದಿರುತ್ತೆ.
ಓಕೆ, ವಾವ್,
ಉಡುಪಿ ಕುಂದಾಪುರ ಆದ್ರೆ ಸ್ವಲ್ಪ ಇಲ್ಲೇ ಇದ್ ಮಾಡ್ಬೇಕು, ಕಮ್ಮಿ stop by stop by stop, ಅದೆಲ್ಲ ತುಂಬಾ ಕಿರಿಕಿರಿ ಆಗತ್ತೆ.
ಲೆಂತ್ ಕಡಿಮೆ. ಹಾ ಹಾ, ಓಕೆ ಸರ್, ಇವಾಗ ಟ್ರಾಫಿಕ್ಗೆ ಬಂದ್ರೆ ಯಾವ್ದು ಎಲ್ಲಿ ಟ್ರಾಫಿಕ್ ತುಂಬಾ ಕಡಿಮೆ?
ಹಾ, ಟ್ರಾಫಿಕ್ ಅಂತ ಬಂದ್ರೆ ಇಲ್ಲಿ ಉಡುಪಿಯಿಂದ ಕುಂದಾಪುರನೇ ಕಮ್ಮಿ ಆಕ್ಚುಲಿ ಆಗ್ಬೇಕಂತ.
ಕುಂದಾಪುರ. ಓಕೆ, ಅಲ್ಲಿ
ಇದೇ ಜಾಸ್ತಿ ಆಗತ್ತೆ, ಮಂಗಳೂರೇ ಜಾಸ್ತಿ ಆಗತ್ತೆ. ಯಾಕಂದ್ರೆ ಪ್ರತಿಯೊಂದು ಇದ್ರಲ್ಲೂ ಈಗ ಬ್ಯಾರಿಗೇಟ್ಗಳು ಜಾಸ್ತಿ ಅಲ್ವಾ, ಅದಕ್ಕೆ ಆಕ್ಸಿಡೆಂಟ್ ಜಾಸ್ತಿ ಆಗೋದ್ರಿಂದ ಎಲ್ಲ ಕಡೆ ಬ್ಯಾರಿಗೇಟ್ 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 ಪ್ರತಿಯೊಂದ್ರಲ್ಲೂ ಬ್ಲಾಕ್ ಬ್ಲಾಕ್ ಕೊಟ್ಟು ಅದ್ರಲ್ಲಿ ಟೈಮ್ ಕವರ್ ಎಲ್ಲ ಮಾಡ್ಬೇಕಲ್ಲ, ತುಂಬಾ ಇದಾಗತ್ತೆ.
ಮಂಗಳೂರೇ ಜಾಸ್ತಿ. ಓಕೆ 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 ಸರ್, ಮತ್ತೊಂದು ಏನಂತ ಹೇಳಿದ್ರೆ, ಇವಾಗ BS6 ಗಾಡಿ ಎಲ್ಲ ಬಂದಿದೆ, ಇದು BS4 ಗಾಡಿ.
BS4
BS3 ಮತ್ತೆ BS4 ಗಾಡಿ ಬೆಂಕಿ ಅಂತ ಹೇಳ್ತಾರೆ.
ಹೌದೌದು, ಬೆಂಕಿ.
ಓಡ್ಸ್.
ನಾವು ಎಲ್ಲಾದ್ರೂ BS2 ಓಡಿಸಿದ್ದೇವೆ, BS3 ಓಡಿಸಿದ್ದೇವೆ, ಇದೀಗ BS4 ಓಡಿಸ್ತಾ ಇದ್ದೇವೆ.
ಓಕೆ, ಹೇಗೆ ಸರ್ BS4 ಗಾಡಿ ಹೇಗೆ ಸರ್?
ಹಾ, BS4 ಅಡ್ಡಿಲ್ಲ ಸರ್, ತುಂಬಾ ಚೆನ್ನಾಗಿದೆ ನಮ್ಗೆ.
ಒಳ್ಳೆ.
ಈಗ ನೀವು BS3 ಎಲ್ಲಾದ್ರೂ ಸ್ವಲ್ಪ ಈಗಿನ ಟ್ರಾಫಿಕ್ ಅಲ್ಲಿ ಸ್ವಲ್ಪ ನಮ್ಗೆ ಬಾಡಿ ಎಲ್ಲ ಪೇನ್ ಬರ್ತಿತ್ತು.
ಓಕೆ
ಈಗ BS4 ಇರೋದ್ರಿಂದ ನಮ್ಗೆ ಯಾವ್ದು ಅಷ್ಟೊಂದು ನೋವು ಆಗ್ಲಿ ಮತ್ತೊಂದಾಗ್ಲಿ ಆಗತ್ತೆ, ಬಟ್ ಅಂದ್ರೆ ಅಷ್ಟು ಕಡಿಮೆ, ಅಂದ್ರೆ ಕಂಫರ್ಟಬಲ್ ಆಗಿ ಮಾಡಬಹುದು ಬೆಳಗಿನಿಂದ ಸಂಜೆವರೆಗೂ ಅಂತ ಹೌದು, ಮಾಡ್ಬೋದು.
ಓಕೆ, ಹೌದಲ್ಲ? ಮತ್ತೆ ಪಿಕಪ್ ವಿಷಯಕ್ಕೆ ಬಂದ್ರೆ BS3 BS4 ಒಳ್ಳೆ ಪಿಕ್
ಪಿಕಪ್ ವಿಷಯಕ್ಕೂ ಅಡ್ಡಿಲ್ಲ. BS3 BS4 ಪಿಕಪ್ಪಿಗೂ ಬ್ರೇಕಿಗೂ ಏನ್ ಪ್ರಾಬ್ಲಮ್ ಏನಿಲ್ಲ.
ಅಲ್ವಾ? ಒಂದು ದಾರಿ ಮಧ್ಯೆ ಹಾಳಾದ್ರೂ ನೀವೇ ಮಾಡ್ಕೊಂಡು ಹೋಗ್ಬೋದಂತೆಲ್ಲ ತುಂಬಾ ಜನ ಹೇಳಿದ್ರು.
BS4 ಸ್ವಲ್ಪ ಕಷ್ಟ. BS4 BS3 ಅಲ್ಲಾದ್ರೆ ನಾವು ಖಂಡಿತ ಅದ್ರನ್ನ ಏನಾದ್ರೂ ಮಾಡಿ ತಗೊಂಡೋಗ್ತೀವಿ ಅನ್ನೋ ಕೆಪಾಸಿಟಿ. ರಾತ್ರಿ ಹಾಳಾದ್ರೂ ನಾವು ಎಷ್ಟೋ ಸಲ ಗಾಡಿ ಎಲ್ಲ ಹಾಳಾದಾಗ ನಾವು ರಾತ್ರಿ ಎಲ್ಲೆಲ್ಲ ಹಾಲ್ಟ್ ಕೂಡ ಆಗಿದ್ದೇವೆ, ಬಸ್ ಸ್ಟ್ಯಾಂಡ್ ಅಲ್ಲೆಲ್ಲ ಮಲಗಿದ್ದೇವೆ, ಬೆಳಗ್ಗೆ ರೆಡಿ ಮಾಡ್ಕೊಂಡು ಬಂದು ಅಂತ ಸಂದರ್ಭ ತುಂಬಾ ಆಗಿದೆ.
ಓ, ಹಾಗೆ ಅಂತ ಸಂದರ್ಭ ಆಗಿದೆಯಾ?
ನನಗೆ ಇದೇ ಗಾಡಿಯಲ್ಲಿ ಒಂದ್ 2 ಟೈಮ್ ಆಗಿತ್ತು.
ಓಕೆ.
ರಾತ್ರಿ ಬೆಳಗ್ಗೆ ಗಾಡಿ ರೆಡಿ ಮಾಡ್ಕೊಂಡು ಹೋಗಿ ರಿಟರ್ನ್ ಬೆಳಗ್ಗೆ ಸ್ನಾನ ಗೀನ ಮಾಡಿ ಕುಂದಾಪುರದಿಂದ ಬಿಟ್ಟಿದ್ದೇವೆ.
ಓ ಓಕೆ.
ಎಲ್ಲ ಕಷ್ಟ ಆಯ್ತು, ಬಿಡ್ಲೇಬೇಕಲ್ಲ.
ಹಾಗಾದ್ರೆ ನಿಮ್ ಪ್ರಕಾರ BS4 ಕಿಂತ BS3 ಒಳ್ಳೇದು ಹೇಳ್ತೀರಾ?
BS3ನೂ ಒಳ್ಳೇದು.
ಓಕೆ,
BS3 BS3ನೇ, but ಈಗೆಲ್ಲ ಇದ್ರದ್ದು ಚೇಂಜಸ್ ಎಲ್ಲ ಈಗೆಲ್ಲ ಬಂದಿದಲ್ಲ BS6 ಎಲ್ಲ.
ಹೌದು, ಅಪ್ಡೇಟ್ ಆಗ್ತಾ ಇದೆ ಅಲ್ಲ.
ಅಪ್ಡೇಟ್ ಆಗ್ತಿದ್ದಂಗೆ ನಡೀತಾ ಇರುತ್ತೆ.
ಮತ್ತೊಂದೇನಂತ ಹೇಳಿದ್ರೆ ಸರ್, ಒಂದು ಬಸ್ ಅಂತ ಹೇಳಿದ್ರೆ ಒಂದು ಸ್ಟೇರಿಂಗ್ ನೋಡಿ, ಅದ್ರದ್ದು ಈಗ ಕಾಣ್ತಾ ಇದೆ ಎಷ್ಟು ದೊಡ್ಡದು.
ಹೌದೌದು, ಹೌದೌದು.
ಇವಾಗೆಲ್ಲ ತುಂಬಾ ಚಿಕ್ಕದು ಬರ್ತಾ ಇದೆ.
ಇವಾಗಿಂದ ಸ್ಟೇರಿಂಗ್ ಎಲ್ಲ ತುಂಬಾ ಲೈಕ್ ಆಗೋದಿಲ್ಲ.
ಹೌದು. ನನ್ಗೆ
ನಾವೀಗ ಅಷ್ಟು ಡ್ಯೂಟಿ ಮಾಡ್ಲಿಲ್ಲ ಸಣ್ಣ ಗಾಡಿಲೆಲ್ಲ, ನಾವು ಓಡಿಸಿದ್ದೆಲ್ಲ ಪೂರಾ ದೊಡ್ಡ ಗಾಡಿಲೇ, ದೊಡ್ಡ ಗಾಡಿನೇ.
ಓಕೆ ಓಕೆ ಓಕೆ
ಬಟ್ ಇದ್ರದ್ದೆಲ್ಲ
ಓಕೆ. ನನ್ಗೆ ಮೊನ್ನೆ ಒಬ್ರು ಡ್ರೈವರ್ ಹೇಳಿದ್ರು, ಏನ್ ಗೊತ್ತಾ ಸರ್, ಇವಾಗ ಸಣ್ಣ ಸ್ಟೇರಿಂಗ್ ತುಂಬಾ ಕೈ ನೋವಾಗ್ತದೆ ತಿರುಗಿಸಿ.
ಸ್ವಲ್ಪ ಜಾಮ್ ಇರುತ್ತೆ ಈಗ. ಹೌದು,
ಸಣ್ಣದಲ್ಲ, ಸ್ವಲ್ಪ ಕೈಗೆ ನಮ್ಗೆ ಅಷ್ಟು ಇದಾಗುದಿಲ್ಲ, ದೊಡ್ಡ ಸ್ಟೇರಿಂಗ್ ತಿರುಗಿದಷ್ಟು ಒಳ್ಳೆ ಆಗೋದಿಲ್ಲ. ಬಸ್ಗೆ ದೊಡ್ಡ ಸ್ಟೇರಿಂಗ್ ಒಳ್ಳೇದಂತ ಹೇಳ್ತೀರಾ?
ಹೌದು.
ಒಳ್ಳೇದಲ್ಲ ಸರ್ ಬಸ್ ದೊಡ್ಡ ಸ್ಟೇರಿಂಗ್?
ಬಸ್ ದೊಡ್ಡದೇ ಒಳ್ಳೇದು, ದೊಡ್ಡದು. ಈಗಿನ ಇದ್ರಲ್ಲೆಲ್ಲ ಟ್ರಾಫಿಕ್ ಎಲ್ಲ ಸ್ವಲ್ಪ ಒಬ್ಬೊಬ್ರು ಸಣ್ಣದೇ ಚೂಸ್ ಮಾಡ್ತಾರೆ.
ಓಕೆ.
ನಮ್ಗೆಲ್ಲ ದೊಡ್ಡದೇ ಅಂದ್ರೆ ಈಗೆಲ್ಲ ಬ್ಲಾಕಿಂಗ್ ಇರೋದಕ್ಕಾಗಿ ಸ್ವಲ್ಪ ಬೇಲವರೆಲ್ಲ ಹೆದರ್ತಾರಲ್ಲ ಪಾಪ, ಅದಕ್ಕೋಸ್ಕರ.
ಓಕೆ ಸರ್, ಇದು ಎಷ್ಟು ಮೀಟರ್ ಗಾಡಿ ಸರ್? ಅಶೋಕ್ ಲೇಲ್ಯಾಂಡ್ ಅಲ್ಲ?
ಹೌದು, ಅಶೋಕ್ ಲೇಲ್ಯಾಂಡ್ 10 ಮೀಟರ್ ಗಾಡಿ.
10 ಮೀಟರ್ ಆಲ್ಮೋಸ್ಟ್ ಎಕ್ಸ್ಪ್ರೆಸ್ ಎಲ್ಲ 10 ಮೀಟರ್.
9 ಮೀಟರ್ 10 ಮೀಟರ್ ಇರುತ್ತೆ.
10. ಶಕ್ತಿ ಕರೂರ ಅಲ್ಲ ಸರ್, ಬಾಡಿ ಬಿಲ್ಡ್ ಆಗಿದೆ.
ಇದು ಶಕ್ತಿ ಬಾಡಿ, ಶಕ್ತಿ ಬಾಡಿ.
ಓಕೆ, ಇದಂದ್ರೆ ರೀಬಾಡಿ ಆಗಿದೆ. ಮತ್ತೆ ರೀಬಾಡಿಯಲ್ಲಿ ಇದು ಫಸ್ಟ್ ಶಕ್ತಿ ಕರೂರಲ್ಲಿ ಹೇಗೆ ಬಂದಿದೆ ಹಾಗೆ ಇದೆ.
ರೀ ಬಾಡಿ ಆಗ್ಲಿಲ್ಲ ಇದು, ಆಗಿದ್ದೆ ಹಾಗಿದ್ದೆ ಹಾಗೆ ಇದೆ.
ಎಷ್ಟು ವರ್ಷ ಆಯ್ತು ಸರ್ ಬಂದು?
ಇದು 6 ಇಯರ್ ಆಯ್ತು ಇದು ಗಾಡಿ.
ಓಕೆ. ಇನ್ನೊಂದೇನಂತ ಹೇಳಿದ್ರೆ, ಈ ಬಸ್ಸಿನ ಒಂದು ನಿಕ್ ನೇಮ್ ಅಂತ ಹೇಳ್ತೇವೆ ನಾವು ಈಗ, ದುರ್ಗಾಂಬ, ಅದ್ರ ಕೆಳಗಡೆ ಛತ್ರಪತಿ ಅಂತ ಹಾಕಿದ್ದಾರೆ.
ಹೌದು ಹೌದು ಹೌದು.
ಒಳ್ಳೆ ಹೆಸರು ಸರ್ ಅದು. ಆ ಹೆಸರಿನ ಒಂದು ಗುಟ್ಟೇನು ಸರ್ ನಿಮ್ದು? ನೀವೇ ಇಟ್ಟಿದಂತೆ ಇದೆ ಹೆಸರು?
ಅದು ಹೌದು, ನಾನೇ ಇಟ್ಟಿದ್ದೆ ಅದು ಗಾಡಿಗೆ.
Okay
ಇದಕ್ ಮುಂಚೆ ಹೆಸರು ಅಂತ ಇರ್ಲಿಲ್ಲ. ಸೊ ನನಗೆ ಈ ಗಾಡಿ ಇದು ಆಗಿದ್ಮೇಲೆ ನಾನು ಅದಕ್ಕೊಂದು ನೇಮ್ ಕೊಡ್ಬೇಕು ಅನ್ನೋಕ್ಕೋಸ್ಕರ ಎಲ್ಲ ಅದನ್ನ ಒಂದು ಇದ್ರಲ್ಲಿ ಬಂದಿದ್ದು, ಮೈಂಡಲ್ಲಿ ಹಾರ್ಟಿಂದ ಬಂದು ನಾನು ಇಟ್ಟಿರೋದು ಅದು.
okay okay, super name sir. ಯಾಕೆ ಹೇಳಿದ್ರೆ ದುರ್ಗಮ್ಮ ಅಂತ ಹೇಳಿದ್ರೆ ದುರ್ಗಮ್ಮದವ್ರ ಹತ್ರ ಒಂದು 50-100 ಗಾಡಿ ಇದೆ, ಗೊತ್ತಾಗಲ್ಲ.
ಹೌದೌದು.
ಇದು ಛತ್ರಪತಿ ಇದೆ, ಗೊತ್ತಾಯ್ತು, ಗ್ರೀನ್ ಕಲರ್ ಗಾಡಿ
ಈಗ ಎಲ್ಲರಿಗೂ ಅಷ್ಟೇ, ಯಾರಿಗಾದ್ರೂ ಛತ್ರಪತಿ ಛತ್ರಪತಿ ಅಂತ ಫುಲ್.
ಅಷ್ಟೇ ಹೇಳ್ತಾರೆ, ದುರ್ಗಾಂಬ ಹೇಳುದಿಲ್ಲ, ಛತ್ರಪತಿ ಅಂತ ಹೇಳ್ತಾರೆ.
ಹೌದು ಸರ್.
ಒಳ್ಳೆ ಹೆಸರು ಸರ್ ಇದು. ನೀವು ಚೇಂಜ್ ಮಾಡಿ ಹೇಗೆ, ಎಷ್ಟು ನೀವು ಗಾಡಿ ಬರುವ ಆಗ್ಲೇ ಚೇಂಜ್ ಮಾಡಿದ್ರೆ ಹೇಗೆ, ಮತ್ತೆ ಇಟ್ಟದ ಇದು ಹೆಸರು?
ಇಲ್ಲ, ಇದು ನನ್ಗೆ ಕೊಟ್ಟ ಮೇಲೆ, ಈ ಗಾಡಿ ನನಗ್ ಕೊಟ್ಟಿದ್ಮೇಲೆ ಈಗ ಲಾಕ್ ಡೌನ್ ಅಲ್ಲೆಲ್ಲ ಸ್ವಲ್ಪ ಆಚೆ ಈಚೆ ಆಯ್ತಲ್ಲ ಗಾಡಿಗಳು, ವೆಹಿಕಲ್ಸ್ ಗಳು, ಟೈಮಿಂಗ್ಸ್ ಸ್ವಲ್ಪ ನಮ್ದೆಲ್ಲ ಹೆಚ್ಚು ಕಮ್ಮಿ ಎಲ್ಲ ಆಯ್ತಾ.
ಓಕೆ,
ಅವಾಗ ಈ ಗಾಡಿ ನನಗೆ ಕೊಟ್ಟ ಮೇಲೆ ನಾನು ಇದಕ್ಕೊಂದು ನೇಮ್ ಇರ್ಲಿಲ್ಲ, ಒಂದು ನೇಮ್ ಇಟ್ಟಿದ್ದೆ ನನ್ನ ಕೈಲಿ ಇಟ್ಟ ಮೇಲೆ.
ಓಕೆ, ಹೌದು ಖಂಡಿತ ಸರ್. ಯಾಕೆ ಹೇಳಿದ್ರೆ ನಾವು ದುಡಿಯುವ ಗಾಡಿ ನಮ್ದಂತ ಅನ್ಕೊಂಡೇ ದುಡಿತಾರೆ ಎಲ್ರು.
ಹೌದು ಸರ್, ನಾವ್ ಈಗಲೂ ದುಡಿತಾ ಇದ್ದೇವೆ. ಇದು 10 ವರ್ಷ ಆಯ್ತು, ಅವಾಗಿಂದ ದುಡಿಯೋದು ತುಂಬಾ ಕಷ್ಟ ಇದೆ.
ನಮಗೂ ಅವಾಗೆಲ್ಲ ರೇಸಿಗೆ ಹೋಗ್ಬೇಕಂತೆಲ್ಲ ತುಂಬಾ ಆಸೆ ಇತ್ತು. ಇಲ್ಲಿ ಇಷ್ಟೆಲ್ಲ ಕಷ್ಟ ಪಡ್ತಾ ಇದ್ದೇವೆ, ಇಲ್ಲಿ ಮಾಡೋ ಬದಲು ನಾವೇ ಓನ್ ವೆಹಿಕಲ್ ಇದ್ದೀರ ಅವಾಗ ನಾವು ತುಂಬಾ ರೇಸ್ ಮಾಡಿ ಏನಾದ್ರು ಒಂದ್ ಮಾಡ್ಬೇಕು, ಸಾಧನೆ ಮಾಡ್ಬೇಕು ಅಂತ ಭಾರಿ ಆಸೆ ಇದ್ದಿತ್ತು.
ಓಹೋ, ಓಕೆ ಓಕೆ
ಸೊ ಆ ಟೈಮಲ್ಲಿ ಆಗಿರ್ಲಿಲ್ಲ. ಈಗ ಮನೆ ಪರಿಸ್ಥಿತಿ ಇರೋದ್ರಿಂದ ನಾವ್ ಇನ್ನು ಹಿಂಗೆ ಇದ್ರಲ್ಲೇ ರೇಸ್, ಮಂಗಳೂರಲ್ಲಿ ರೇಸ್ ಮಾಡ್ತಾ ಇದ್ದೇವೆ.
ಓಕೆ, ನಿಮ್ಗೆ ರೇಸರ್ ಆಗ್ಬೇಕಂತ ಆಸೆ ಇತ್ತ?
ಹಾ, ತುಂಬಾ ಆಸೆ ಇದ್ದಿತ್ತು ರೇಸ್ ಆಗ್ಬೇಕಂತ ಅವಾಗಿಂದಲೂ ಇದ್ದಿತ್ತು ನನಗೆ.
ಓ
ನಾನ್ ಸ್ಟಾಪ್ ಅಲ್ಲಿ ಒಬ್ರು ಪ್ಯಾಸೆಂಜರ್ ಎಲ್ಲ ಸಹ ಹೇಳಿದ್ರು ನನಗೆ, ರೇಸಿ ಹೋಗಿ ರೇಸಿ ಹೋಗಿ ಅಂತೇಳಿ.
ಇಲ್ಲ ಸರ್, ಯಾಕೆ ಹೇಳಿದ್ರೆ ನಾನ್ ನೋಡಿದ ಪ್ರಕಾರ ನೀವು ಇವಾಗ ರೇಸ್ ಮಾಡ್ತಾ ಇದ್ದೀರಾ. ನಾ ಒಳ್ಳೆ ಡ್ರೈವರ್ ನೀವು, ನಾನ್ ಕಂಡಂತ ಇನ್ನೊಬ್ರು ನೀವು ಒಳ್ಳೆ ಡ್ರೈವರ್.
ಹಾ, ಮಾಡ್ತಾ ಇದ್ದೇವೆ. ಹೌದು ಸರ್, ಮಾಡ್ತೀವಿ.
ನಿಮ್ಮ ಆ ಒಂದು ಆಸೆ ಇದ್ರಲ್ಲಿ ನೀವು ಪೂರೈಸ್ತಾ ಇದ್ದೀರಾ ಅಲ್ವಾ ಸರ್?
ಹಾ ಹೌದು ಸರ್.
ನಿಮ್
ಜನ ನೀವು ಪ್ಯಾಸೆಂಜರ್ ಇದ್ದವಾಗೆಲ್ಲ ಬಂದು ನೀವು ಸ್ಪೀಚ್ ಮಾಡಿದ್ರೆ ಅವರೆಲ್ಲ ಹೇಳೋದು ಇದ್ರಲ್ಲಿ ನಿಮ್ಗೆಲ್ಲ ಗೊತ್ತಾಗತ್ತೆ ಹೇಗೆ ನಾವು ಹೇಗಂತ.
ಇಲ್ಲ ಸರ್, ನನ್ಗೆ ಅದು ನನ್ಗೆ ಕಮೆಂಟ್ ಬಂದಿದೆ, ಛತ್ರಪತಿದು ವಿಡಿಯೋ ಮಾಡಿ ಒಳ್ಳೆ ಡ್ರೈವರ್, ಹೆವಿ ಡ್ರೈವರ್ ಅವರು, ದುರ್ಗಾಂಬದು ಒಳ್ಳೆ ಡ್ರೈವರ್ ಅಂತ ಹೇಳ್ತಾರೆ.
ಹೌದಾ?
ಸರಿ ಸರ್, ಮತ್ತೆ ದುರ್ಗಾಂಬದ ವಿಷಯ ಬರೋದಾದ್ರೆ ಸರ್ ಎಷ್ಟು ಬಸ್ ಇದೆ ಸರ್ ಪ್ರೆಸೆಂಟ್? ಒಂದು 50 ಗಾಡಿ ಇರ್ಬೋದು ಅಂದಾಜು.
ಹಾ, ಈಗ ಒಂದು 100 ಇದ್ದಾವೆ.
150 ಗಾಡಿ ಇದೆ ಅಲ್ಲ.
ಹಾ ಇದ್ದಾವೆ.
ಒಂದು ಡೌಟ್ ಇದೆ, ನಮ್ಮ ಸಬ್ಸ್ಕ್ರೈಬರ್ನವ್ರು ಕೇಳ್ತಿದ್ರು ಸರ್ ದುರ್ಗಾಂಬದವ್ರ ಹತ್ರ ಎಷ್ಟು ಗಾಡಿ ಇದೆ ಅಂತ. ಒಂದು 100 ಇರ್ಬೋದು ಇವಾಗ ಅಲ್ಲ ಪ್ರೆಸೆಂಟ್?
ಹಾ ಹೌದು ಹೌದು ಹೌದು.
ಓಕೆ, ಒಳ್ಳೆ,
ಟೋಟಲ್ ಈಗ ನೈಟ್ ಗಾಡಿ ಎಲ್ಲ ಹೇಳಕ್ ಹೋದ್ರೆ ಇನ್ನು ಜಾಸ್ತಿ ಇದಾವೆ.
ಓಕೆ, ಹೌದು, ಒಳ್ಳೆ ಕಂಪನಿ ಸರ್ ದುರ್ಗಾಂಬ, ತುಂಬಾ ಒಳ್ಳೆ company.
ಸೊ ನಾವ್ ಅದನ್ನೆಲ್ಲ ಈಗ ನೋಡ್ಲಿಕ್ಕೆ ಹೋಗ್ಲಿಲ್ಲ. ಹಾ ಈಗ ಹೌದು, ಈಗ ಮತ್ತೆ ಈಗ ಒಂದು ಆರ್ಚ್ ಬಸ್ ಬುಕ್ ಮಾಡಿದ್ದಾರೆ.
Okay
ಈಗ ಬಂದಿದಾವೆ ಬಸ್ಗಳೆಲ್ಲ, ಈಗ ಒಂದು 10 ಬಂದಿದಾವೆ, ಇನ್ನು 10 ಬರ್ಲಿಕ್ಕೆ ಉಂಟು.
okay okay
ಎಕ್ಸ್ಪ್ರೆಸ್ಸಿಗೂ ಬರ್ತಿದಾವೆ, ಎಲ್ಲ ರೆಡಿ ಆಗ್ತಿದಾವೆ ಗಾಡಿ.
okay okay okay.
ಈ ದಶಮಿ ಒಳಗೆ ಬರ್ತವೆ ಅಂತ ಹೇಳಿದಾರೆಲ್ಲ, ನೋಡ್ಬೇಕು.
ಯಾಕೆ ಹೇಳಿದ್ರೆ ನಮ್ಮ ಊರಿನ ಒಂದು ನಮ್ಗೆ ಹೆಮ್ಮೆ ಸರ್ ದುರ್ಗಾಂಬ, ದೊಡ್ಡ ಕಂಪನಿ, ಒಂದು ಸಮುದ್ರ.
ಹಾ ಹೌದು. ಮತ್ತೆ ಜನರಿಗೂ ಅಷ್ಟೇ, ದುರ್ಗಾಂಬ ಅಂದ್ರೆ ನಮ್ಮ ದಣಿಗಳೇ ಹೇಳ್ತಾರೆ ಅವರು, ನೀವು ಕರೆಯೋದ್ ಜನ ಕರೆಯೋದ್ ಬೇಡ, ನೀವು ನೇಮ್ ಬೋರ್ಡ್ ನೋಡಿ ಬರ್ತಾರೆ, ಏನ್ ತೊಂದ್ರೆ ಇಲ್ಲ ಅಂತ ಹೇಳುವಷ್ಟು ನಮ್ದು ಮಟ್ಟಿಗೆ ಬೆಳೆದಿತ್ತು ಕಂಪ್ನಿ.
ಎಸ್, ಖಂಡಿತ ಸರ್.
ಈಗ ಅದಕ್ಕೆ ಈಗೆಲ್ಲ ಹೊಸ ಗಾಡಿ ಹಾಕ್ಬೇಕಂತೆಲ್ಲ ಇದ್ ಮಾಡ್ತಾ ಇದಾರೆ. ಬಟ್ ಇನ್ನೊಂದ್ ಸ್ವಲ್ಪ ಟೈಮ್ ತಗೊಳತ್ತೆ ಅಷ್ಟೇ.
ಓಕೆ ಸರ್, ಆದಷ್ಟು ಬೇಗ ಬರಲಿ ಸರ್. ಮತ್ತೆ ನಿಮ್ದೊಂದು ಡ್ರೈವಿಂಗ್ ಲೈಫ್ ಹೇಗೆ ಸ್ಟಾರ್ಟ್ ಆಯ್ತು ಸರ್?
ಡ್ರೈವಿಂಗ್ ಲೈಫ್ ನಂದು ಸ್ಟಾರ್ಟಿಂಗ್ ನಾನು ಹುಟ್ಟಿದಾಗಿಂದ ಡ್ರೈವಿಂಗ್ ಫೀಲ್ಡ್ ಅಂದ್ರೆ ನಂಗೆ ತುಂಬಾನೇ ಇಷ್ಟದಲ್ಲಿ ಬೆಳೆಸ್ಕೊಂಡ್ ಮಾಡ್ಕೊಂಡು ಬಂದಿರೋದು ನನ್ನ ಮೈಂಡ್ ಅಲ್ಲಿ.
Okay
ನಾನು ಅವಾಗಿಂದಲೂ ನಾವು ಒಂದು ಸಣ್ಣ ಇರುವಾಗ್ಲೂ ಒಂದು ಆಟ ಸಾಮಾನು, ನಾವೊಂದು ಜಾತ್ರೆಗೆ ಹೋದ್ರೆ ನಮ್ಮ ತಂದೆರ ಹತ್ರ ಎಲ್ಲ ನಾವು ಹಠ ಮಾಡಿ ಕಾರ್ ಬೇಕು, ಬೈಕ್ ಬೇಕು, ಅದು ಬೇಕು, ಇದು ಬೇಕು ಅಂತ ಆಟ ಸಾಮಾನೆಲ್ಲ ತಗೊಂಡು ನಾವು ಆಡ್ಕೊಂತ ಬೆಳೆದವರು. ಇದನ್ನು ಮತ್ತೆ ಅಷ್ಟೇ ಎಲ್ಲ ನಾವು ಓನ್ ಆಗಿ ಕಲ್ತಿರೋದು, ನನಗೆ ಯಾರು ಇದ್ ಮಾಡ್ಲಿಲ್ಲ. ನಾನು ಟ್ರ್ಯಾಕ್ಟರ್, ಆಟೋ ಪ್ರತಿಯೊಂದು ವೆಹಿಕಲ್ಸ್ ಓಡಿಸ್ತೇನೆ.
okay
but ಎಲ್ಲದನ್ನು ನಾನು ಓನ್ ಆಗಿ ಕಲ್ತಿರೋ. ಬಸ್ ಫೀಲ್ಡಿಗೆ ಬಂದಾಗ್ಲೂ ಸಹ ನನಗೆ ಯಾರು ಟಚ್ ಇದ್ ಮಾಡ್ಲಿಲ್ಲ.
okay
so ಎಲ್ಲ ಓನ್ ಮೈಂಡ್ ಇಂದ ಕಲ್ತ್ಕೊಂಡ್ ಬಂದಿರೋದು, ಅದಕ್ಕೆ ಇಷ್ಟು ಬೆಳೆದಿರೋದು.
ಓಕೆ ಸರ್, ನೀವು ಫಸ್ಟಿಗೆ ಕೂತಂತ ಹೆವಿ ಗಾಡಿ ಯಾವ್ದು ಸರ್ ಫಸ್ಟ್ ನಿಮ್ಮ ಲೈಫ್ ಅಲ್ಲಿ?
ನಾನು ಫಸ್ಟ್ ಹೆವಿ ಅಂದ್ರೆ ನಾನೊಂದು ಲಾರಿಲಿದ್ದೆ, ಒಂದು LP ಗಾಡಿ.
ಓಕೆ
ಸೊ ನನಗೆ ಅದ್ರಲ್ಲಿ ಏನು ಗೊತ್ತಿರಲ್ಲ, ಅದು ಟಾಟಾ ಗಾಡಿ ಆಗಿತ್ತು. ಸೊ ನಮ್ಮ ರಿಲೇಷನ್ ಅವ್ರದ್ದೇ.
ಓಕೆ ಓಕೆ,
ಸೊ ಅದರಲ್ಲಿ ನಾನು ಇದಾಗಿದ್ದು.
ಎಲ್ಲಿಂದ ಎಲ್ಲಿ ಹೋದ್ರಿ ಸರ್ ಫಸ್ಟ್ ಮೊದಲ ಅನುಭವ?
ಆಗ ನಾನು ನನ್ನ ಮೊದಲ ಅನುಭವ ಸಿರ್ಸಿಯಿಂದ ಹುಬ್ಳಿಗೆ ಹೋಗಿದ್ದೆ ಒಂದ್ಸಲ ಲಾರಿ ತಗೊಂಡು.
ಓಕೆ, ಬಸ್ಸಲ್ಲಿ ಅಂತ ಹೇಳಿದ್ರೆ ಎಲ್ಲಿಗೆ ಹೋದ್ರಿ ಫಸ್ಟಿಗೆ ನಿಮ್ಮ ಫಸ್ಟ್ ಅನುಭವ?
ಹಾ, ಬಸ್ಸಿಗೆ ಅಂತ ಅಂದ್ಮೇಲೆ ನಾನು ಇಲ್ಲಿ ಕುಂದಾಪುರ ಬಂದ್ಮೇಲೆ ಸ್ವಲ್ಪ ಆಮೇಲೆ ಬೆಂಗಳೂರು ಗಾಡಿ ಎಲ್ಲ ಓಡಿಸ್ತಿದ್ದೆ ಸ್ವಲ್ಪ.
ಓ ಓಕೆ, ಬೆಂಗಳೂರು ಗಾಡಿ ಸಹ ಓಡಿಸಿ.
ನೈಟ್ ನಮ್ ದುರ್ಗಮ್ಮದಲ್ಲೂ ನಾನು ತುಂಬಾ ದುರ್ಗಮ್ಮದಲ್ಲಿ ನಾನು ಮಾಡದಿರೋ ರೂಟ್ ಯಾವುದೂ ಇಲ್ಲ.
ಎಲ್ಲ ಪ್ರತಿಯೊಂದು
ಎಲ್ಲ ರೂಟು, ಬಳ್ಳಾರಿಗೆ ಒಂದು ಹೋಗ್ಲಿಲ್ಲ, ಎಲ್ಲಾ ರೂಟು, ಎಲ್ಲಾ ಎಕ್ಸ್ಪ್ರೆಸ್, ಲೋಕಲ್ ಎಲ್ಲ ಮಾಡಿಬಿಟ್ಟಿದ್ದೆ.
ಎಲ್ಲ ಮಾಡಿದ್ವಿ.
ಪ್ರತಿಯೊಂದು ಗಾಡಿನೂ ಬಿಡ್ಲಿಲ್ಲ.
ಓಕೆ ಸರ್, ನಿಮ್ ಪ್ರಕಾರ ಎಕ್ಸ್ಪ್ರೆಸ್ ಒಳ್ಳೇದಾ, ನೈಟ್ ಓಡಿಸೋದು ಒಳ್ಳೇದಾ, ಗಾಡಿ ಯಾವ್ದು ಒಳ್ಳೇದು ನಿಮ್ಗೆ ಖುಷಿ ಆಗಿದೆ?
ಎರಡೂ ಒಳ್ಳೇದೇ ನನಗೆ ಅನ್ಸಿದ ಮಟ್ಟಿಗೆ. ಒಬ್ಬ ಡ್ರೈವರ್ ಆದವನಿಗೆ ನೈಟ್ ಖುಷಿ. ಒಬ್ಬೊಬ್ಬರಿಗೆ ಮನೆ ಪರಿಸ್ಥಿತಿಯಿಂದ ಸ್ವಲ್ಪ ಅವರು ಹೆಲ್ತಿಗೋಸ್ಕರ ಒಬ್ಬರು ಡೇ ಚೂಸ್ ಮಾಡ್ತಾರೆ, ಇಲ್ಲಾಂದ್ರೆ ಒಬ್ಬರು ನೈಟ್ ಚೂಸ್ ಮಾಡ್ತಾರೆ.
ಓಕೆ,
ಡೇ ಅಂದ್ರೆ ಸ್ವಲ್ಪ ಟ್ರಾಫಿಕ್ ಇರೋದ್ರಿಂದ ಸ್ವಲ್ಪ ಇದಾಗತ್ತೆ ಅಷ್ಟೇ ಬಿಟ್ರೆ ನೈಟ್ ಜರ್ನಿನೂ ಅಷ್ಟೇ.
ಹಾ,
ನಿದ್ದೆ ಇದ್ ಮಾಡ್ಕೊಂಡು ಮಾಡ್ಕೊಂಡು ಓಡಿಸೋರಿಗೆಲ್ಲ ನೈಟು ಒಳ್ಳೇದೇ ಜರ್ನಿ.
ಒಳ್ಳೇದು.
ಯಾಕಂದ್ರೆ ಯಾವ ರಿಸ್ಕ್ ಇರಲ್ಲ. ನಾವೊಂದ್ ಅದು ಅಂದ್ರೆ ನಾವು ಹೆಂಗ್ ಇದ್ ಮಾಡ್ತೇವೆ ಹಾಗೆ.
ಹೌದು, ಇದ್ರಲ್ಲಿ ಆದ್ರೆ ಡೈಲಿ ಮನೆಗೆ ಹೋಗ್ಬೋದು ನಿಮ್ಗೆ ಒಂದು
ಮನೆಗೆ ಅದ್ರಲ್ಲೂ ಮನೆಗ್ ಬರ್ಬೋದು, ಡೈಲಿ ಬೆಳಗ್ಗೆ ಬಂದು ಆರಾಮಾಗಿ ಇದ್ ಮಾಡ್ಬೋದು. ಇದು ಸಿಕ್ಕಾಪಟ್ಟೆ ಟೆನ್ಷನ್ ಜಾಸ್ತಿ, ಇದು ಪ್ರೆಷರ್ ಜಾಸ್ತಿ.
ಮಲ್ಕೊಂಡು. ಓಕೆ ಓಕೆ ಓಕೆ, ಹಾ
ವರ್ಕ್ ಇದೆಲ್ಲ ತುಂಬಾ ಮೈಂಡ್ ಬ್ರೈನ್ ತುಂಬಾ ಇದ್ ಮಾಡ್ಬೇಕಾಗತ್ತೆ, ತುಂಬಾ ತುಂಬಾ ಕಾನ್ಸಂಟ್ರೇಷನ್ ಎಲ್ಲ ಕೊಡ್ಬೇಕಾಗತ್ತೆ ರೋಡ್ ಮೇಲೆ.
ಅಲ್ವಾ, ಸ್ವಲ್ಪ ಇದ್ರಲ್ಲಿ ರೋಡಲ್ಲಿ.
ಹೌದೌದು
ಸರ್, ಇದು ಟೈಮಿಂಗ್ಸ್ ಬಗ್ಗೆ ಹೇಗೆ ಸರ್? ಎಷ್ಟು ನಿಮಿಷಕ್ಕೆ ಒಂದು ಬಸ್ ಇದೆ ಸರ್ ಮಂಗಳೂರಿಗೆ?
ಹೌದು. ಪರ್ಮಿಟ್ ಕಾಪಿ ಇದ್ದಂಗೆ 2 ನಿಮಿಷ ಒಂದೊಂದು ನಿಮಿಷಕ್ಕೂ ಇದೆ. ನಮ್ದು ಆಲ್ಮೋಸ್ಟ್ ಕೋಸ್ಟಲ್, ಇಡೀ ಮಂಗಳೂರು ಕೋಸ್ಟಲ್ ಲೈನ್ ಅಲ್ಲಿ ಅರ್ಧ ನಿಮಿಷಕ್ಕೂ ನಮ್ದು ದುರ್ಗಾಂಬ ಪರ್ಮಿಟ್ ಇದ್ದಿತ್ತು. ಅದು ಪರ್ಮಿಟ್ ಅಲ್ಲಿ ನಾವು ಡ್ಯೂಟಿ ಮಾಡಿದ್ದೇವೆ ಈಗ ಒಂದ್ 8 ವರ್ಷದ ಹಿಂದೆ.
ಓಕೆ ಓಕೆ,
ತುಂಬಾ ಇದಿದೆ. ಅಂದ್ರೆ 2 ನಿಮಿಷ ಅವ್ರ ಪರ್ಮಿಟ್ ಇದ್ದಂಗೆ 5 ನಿಮಿಷ. ಈಗೆಲ್ಲ ಸ್ವಲ್ಪ ಲಾಕ್ಡೌನ್ ನಂತರ ನಮ್ದು ಕಡಿಮೆ ಆಗಿರೋದ್ರಿಂದ ಈಗ 5-5 ನಿಮಿಷಕ್ಕೆಲ್ಲ ಎರಡೆರಡು ಗಾಡಿ ಎಲ್ಲ ಇದ್ದಿದ್ದೆಲ್ಲ ಈಗ ಒಂದೊಂದ್ ಗಾಡಿ ಓಡಿಸ್ತಾ ಇದ್ದಾರೆ.
ಓಕೆ. ನನ್ಗೆ ಅಂದ್ರೆ ಕೆಲವರು ಹೇಳಿದೊಂದು ನೆನಪು ಸರ್, ಕೆಲವರಿಗೆ ಊಟ ಮಾಡ್ಲಿಕ್ಕೆ ಟೈಮ್ ಇಲ್ಲ ಅಂತ.
ಹೌದು, ಕೆಲವರಿಗೆಲ್ಲ ಟೈಮಿಂಗ್ಸ್ ಎಲ್ಲ ಸ್ವಲ್ಪ ಸೆಟ್ ಆಗೋದಿಲ್ಲ. ಬೆಳಗ್ಗೆ ತಿಂಡಿ ಸೆಟ್ ಆದ್ರೆ ಮಧ್ಯಾಹ್ನ ಊಟ ಸೆಟ್ ಆಗಲ್ಲ, ಮಧ್ಯಾಹ್ನ ಊಟ ಸೆಟ್ ಆದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಸೆಟ್ ಆಗೋದಿಲ್ಲ.
ವಾವ್, ನಿಜವಾಗ್ಲು ಗ್ರೇಟ್ ಸರ್, ನಿಮ್ಮಂತ ಒಂದು ಡ್ರೈವರ್ಸ್ ಹ್ಯಾಟ್ಸ್ ಆಫ್ ಅಂತ ಹೇಳಿ.
ಹೌದು, ಕೆಲವ್ರನ್ನೆಲ್ಲ ನಾವು ಇದು ಬಸ್ಸಲ್ಲೆಲ್ಲ ಬರೋ ನೋಡ್ರೆ, ಅಯ್ಯೋ ನಾವು ಇದೇ ತರ ಆರಾಮ್, ಇದು ಯಾಕೆ ಬೇಕು ಡ್ಯೂಟಿ, ನಾವು ಕಮ್ಮಿ ಸಂಬಳ ಸಿಕ್ಕಿದ್ರು ಅಡ್ಡಿಲ್ಲ, ಒಳ್ಳೆ ಆಫೀಸಲ್ಲಿ ಆರಾಮ್ ಹೆಸರು ಮಾಡ್ಕೊಂಡು ಯಾವ್ದಾದ್ರು ಒಂದು ವರ್ಕ್ ಮಾಡ್ಕೊಂಡು ಆರಾಮಾಗಿ ಇರ್ಬೋದಲ್ಲ ಅಂತ ಅನ್ಸುತ್ತೆ.
ಓಕೆ
ನಾವು ಕಲ್ತಿರೋ ದಂಧೆ ಆಗಿರೋದ್ರಿಂದ ನಾವು ಇದನ್ನೇ ಅವಾಗಿಂದಲೂ ಬಂದಿರೋದ್ರಿಂದ ಈಗ ಬಿಡ್ಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಇದನ್ನೇ ಮಾಡ್ತಾ ಇದ್ದೇವೆ.
ಅಲ್ವಾ? ಹಾ, ಇಲ್ಲ ಸರ್, ನೀವು ಹೇಳಿದ್ದು ಕರೆಕ್ಟ್ ಒಂದು ಸೈಡ್ ಅಲ್ಲಿ. ಇನ್ನೊಂದ್ ಸೈಡ್ ಅಲ್ಲಿ ನಿಮ್ಗೆ ಅಂತಾನೆ ಫ್ಯಾನ್ ಬೇಸ್ ಇದ್ದಾರೆ ಸರ್, ತುಂಬಾ ಜನ ಇದ್ದಾರೆ.
ಹೌದು ಹೌದು ಇದೆ.
ನಿಮ್ಮನ್ನು ತುಂಬಾ ಜನ ಅಬ್ಸರ್ವ್ ಮಾಡ್ತಾರೆ, ಅವರ ಡ್ರೈವಿಂಗ್ ಚೆನ್ನಾಗಿದೆ ಹೇಳ್ತಾರೆ, ತುಂಬಾ ಜನ ಲೈಕ್ ಮಾಡ್ತಾರೆ.
ಹೌದು ಹೌದು ಸರ್, ಹೌದು
ನಾವು ಮತ್ತೊಂದು ಸರ್, ಒಂದು ಪ್ಯಾಸೆಂಜರ್ಸ್ನವರಿಗೆ ನಾನೊಂದು ಒಂದು ಸಣ್ಣ ಮಾಹಿತಿ ಕೊಡೋದಾದ್ರೆ ಏನ್ ಕೊಡ್ತೀರಾ? ಈ ಟೂ ವೀಲರ್ಸ್ನವರಿಗೆ ಇವಾಗೆಲ್ಲ ತುಂಬಾ ಆಕ್ಸಿಡೆಂಟ್ ಆಗ್ತಾ ಇದೆ, ಆ ತಪ್ಪನ್ನು ದೊಡ್ಡ ಗಾಡಿ ಮೇಲೆ ಹಾಕ್ತಾರೆ ಕೆಲವರು, ಓವರ್ಟೇಕ್ ಎಲ್ಲ ಮಾಡುದು, ಲೆಫ್ಟ್ ಅಲ್ಲಿ ಬರುದು, ಅಂತವರಿಗೆ ಏನ್ ಮೆಸೇಜಸ್ ಕೊಡ್ತೀರಾ ಸರ್?
ಸರ್, ಅವ್ರಿಗೆ ಏನು ಅಂತಂದ್ರೆ ಅವರಿಗೆ ದೊಡ್ಡ ಗಾಡಿ ಬಗ್ಗೆ ಯಾವ್ದು ಮಾಹಿತಿ, ಅವರಿಗೆ ಹೇಗೆ ಗಾಡಿ ಅವಾಯ್ಡ್ ಆಗ್ತವೆ, ಹೇಗೆ ಕಂಟ್ರೋಲ್ ಆಗ್ತವೆ ಅನ್ನೋದು ಅವರಿಗೆ ಗೊತ್ತಿರೋದಿಲ್ಲ. ಪಾಪ ಅವರು ಯಾವುದೋ ಒಂದು ಎಮರ್ಜೆನ್ಸಿ, ಯಾವುದೋ ಒಂದು ಟೆನ್ಷನ್ ಇಂದ ಏನೋ ಒಂದು ರಿಸ್ಕ್ ಇಂದ ಹೋಗ್ತಾ ಇರ್ತಾರೆ.
Okay
ಸೊ ಸಡನ್ಲಿ ನಾವು ನಮ್ಮ ಕರ್ತವ್ಯನ ನಾವು ಮಾಡ್ತಾ ಇರ್ತೇವೆ.
okay
ಲಾರಿಯವರು ಕದ ಪಾಪ ಅವರು ಮಾಡ್ತಾ ಇರ್ತಾರೆ. ಯಾರ್ದು ತಪ್ಪು ಯಾರ್ದು ಸರಿ ಅಂತ ಹೇಳಲಿಕ್ಕೆ ಆಗುದಿಲ್ಲ.
okay
ನಾವು ರೋಡಲ್ಲಿ ಹೋಗುವಾಗ ಯಾವುದೇ ಕಾರಣ ಎಷ್ಟೇ ನಮ್ದು ಪ್ರೆಷರ್ ಇದ್ದು ರೋಡ್ ಮೇಲೆ ಕಾನ್ಸಂಟ್ರೇಷನ್ ಕೊಟ್ಟು ನಾವು ಗಾಡಿ ಓಡಿಸ್ಲಿ. ಬೈಕ್ ಓಡಿಸೋರು ಒಂದ್ ಸ್ವಲ್ಪ ಲೆಫ್ಟ್ ಅಲ್ಲಿ ಜಾಗ್ರತೆಯಿಂದ ಹೋಗ್ಲಿ, ಲೆಫ್ಟ್ ಅಲ್ಲಿ ನುಗ್ಸೋದನ್ನ ಕಮ್ಮಿ ಮಾಡ್ಲಿ ಹಾಗೆಲ್ಲ ಹೇಳ್ತಾನೆ.
ಓಕೆ, ಲೆಫ್ಟ್ ಅಲ್ಲಿ ಕಾಣಲ್ಲ.
ಯಾಕಂತಂದ್ರೆ ಬಸ್ನವ್ರಿಗೆ ಯಾರಿಗೂ ಡ್ಯಾಮೇಜ್ ಇಲ್ಲ. ಯಾಕಂದ್ರೆ ಅವರು ಹೊಟ್ಟೆಪಾಡಿಗಾಗಿ ದುಡಿಯೋರು, ಅವ್ರಿಗೂ ಒಂದು ಕಷ್ಟ. ಅದ್ರಿಂದನೇ ಅವರು ಬದುಕ್ಬೇಕು, ಅವರು ದಣಿನ್ ಬದುಕ್ಬೇಕು, ಎಲ್ಲರೂ ಬದುಕ್ಬೇಕು. ಅಷ್ಟೇ ಖರ್ಚಿರತ್ತೆ. ಯಾಕಂದ್ರೆ ಯಾರು ರೋಡಲ್ಲಿ ಆಟ ಆಡ್ತಾ ಹುಡುಗಾಟಿಕೆ ಮಾಡ್ಲಿಕ್ಕೆ ಯಾರು ಬೇಕಂತ ಸರಿ ಯಾರೂ ಬರುದಿಲ್ಲ.
ಓಕೆ,
ಆದಷ್ಟು ಕಾರ್ನರ್ ಆಗ್ಲಿ, ಕಾರ್ನರ್ ಎಲ್ಲ ಇವಾಗ AC ಹಾಕೊಂಡು ಒಳಗಡೆ ಸೌಂಡೇ ಕೇಳಲ್ಲ ಅವ್ರು. ಒಂದು ಹಾರ್ನ್ ಹೊಡೆದ್ರು ಸೈಡ್ ಹೋಗಲ್ಲ. ಈಗ ಮತ್ತೆ ಪ್ರತಿಯೊಂದು ಬಸ್ಸಿದು ಹಾರ್ನ್ ಎಲ್ಲ ಕಿತ್ತ ಅಂದ್ರೆ ಪೊಲೀಸ್ ಎಲ್ಲ ಇದ್ ಮಾಡ್ತಾರೆ. ಯಾಕಂದ್ರೆ ಹಾರ್ನ್ಗಳು ಇಡಕ್ ಬಿಡ್ತಾ ಇಲ್ಲ.
ಹೌದು, ಕೇಳುವುದಿಲ್ಲ, ಕೇಳುವುದಿಲ್ಲ,
ಕಾರ್ನವ್ರಿಗೆ ಹಾರ್ನ್ ಹೊಡೆದ್ರು ಗೊತ್ತಾಗಲ್ಲ. ಒಳಗಡೆ ಸಾಂಗ್ ಹಾಕೊಂಡು ಅವ್ರದೇ ಅವ್ರ ಲೋಕದಲ್ಲಿ ಹೋಗ್ತಾ ಇರ್ತಾರೆ. ಏನೋ ಮನೇಲೆ ಕುತ್ಕೊಂಡಿದೀವಿ ನಾವು, ಇದು ಇದೇ ಪ್ರಪಂಚ ನಮ್ದು ಅಂತ ಹೋಗ್ತಾ ಇರ್ತಾರೆ. ಅವ್ರಿಗೆ ಏನು ಗೊತ್ತಿರಲ್ಲ. ಈ ಮುಂಚೆಯಿಂದ ಅವಾಗಿಂದ RTO rules ಪ್ರಕಾರ ಹೇಳಿದ್ರೆ ಅವರಿಗೂ ಒಂದು ಎಕ್ಸಾಮ್ ಕೊಟ್ಟು ಒಂದು ಇದೇ ತರ ಹೀಗೆ ರೋಡ್ ಮೇಲೆ ಈ ತರ ಕಾನ್ಸಂಟ್ರೇಷನ್ ಕೊಟ್ಟು ಈ ತರ ಇರ್ಬೇಕು ಅನ್ನೋದಕ್ಕೆ ಅವ್ರಿಗೆ ಎಕ್ಸಾಮ್ ಕೊಟ್ಟು ಲೈಸೆನ್ಸ್ ಪಾಸ್ ಮಾಡಿದ್ಮೇಲೆ ಲೈಸೆನ್ಸ್ ಕೊಡಂಗಿರ್ಬೇಕಿತ್ತು. ಇವ್ರಿಗೆ ಹಾಗಲ್ಲ. ಈಗಿನ ಪ್ರಕಾರ ಆಗಿಂದ ಮಾಡ್ತಾ ಬಂದಿದ್ದಲ್ಲ, ಎಲ್ಲರಿಗೂ ಸಿಕ್ತರಿಗೆಲ್ಲ ಲೈಸೆನ್ಸ್ ಕೊಡ್ತಾ ಬಂದ್ರು. ಅವರಿಗೆಲ್ಲ ಗೊತ್ತಾಗಲ್ಲ. ಈಗ ಹೆವಿ ಓಡ್ಸೋರಿಗೆ ನಮಗೆ ಮಾತ್ರ ಅದು ಕಷ್ಟ ಆಗತ್ತೆ.
ಗೊತ್ತಾಗ್ತದ ಸರ್.
ಹಾ.
ಒಳ್ಳೆಯ ಮಾತು ಸರ್, ಒಳ್ಳೆಯ ಒಂದು ಮಾಹಿತಿಯನ್ನು ಕೊಟ್ರಿ ಸರ್. ಫೈನಲ್ ಆಗಿ ನಮ್ಮ ಒಂದು madhan Manipal YouTube ಚಾನಲ್ಗೆ ಏನಂತ ಮೆಸೇಜಸ್ ಕೊಡ್ತೀರಾ?
ತುಂಬಾ ಧನ್ಯವಾದಗಳು ಅಂತ ಹೇಳ್ಬೋದು ಮದನಣ್ಣ. ನೀವು ಈಗ ಇಷ್ಟೊತ್ತಕ ಬಂದು ನಮ್ಗೆ ಫ್ರೀ ಮಾಡ್ಕೊಂಡು ಪಾಪ ನಮ್ದೊಂದು interview ಮಾಡಿದಕ್ಕೆ ನಿಮ್ಗೆ thanks ಅಂತ ಹೇಳ್ತೇನೆ. ನಮ್ಮ ಈ ಕೋಸ್ಟಲ್ ಲೈನ್ ಅಲ್ಲಿ ಎಲ್ಲಾ ಬಸ್ ಡ್ರೈವರ್ ಎಲ್ಲ ಏನೋ ಒಂಥರ ಒಬ್ಬೊಬ್ರು ಎಲ್ಲಕ್ಕೆ ಅಂತ ಹೇಳೋದಿಲ್ಲ, ಎಷ್ಟೋ ಒಂದು ಕೆಲವರು ಒಂದು 30% ಜನ ಎಲ್ಲ ತುಂಬಾ ಕೆಟ್ಟವಾಗಿ ಇದು ಮಾಡ್ತಾರೆ. ಅದನ್ನ ನೀವು ಪಾಪ ಇಲ್ಲಿ ಅಷ್ಟೊಂದು ಇದರಿಂದ ಬಂದು ವಿಡಿಯೋ ಮಾಡಿ ನಮ್ಮನ್ನ ಒಂದು ಒಳ್ಳೆ ಇದ್ರಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಯೂಟ್ಯೂಬ್ಗೆ ನಮ್ಗೆ ತುಂಬಾ thanks ಅಂತ ಹೇಳ್ತೇನೆ madhan Manipal ಅವರಿಗೆ.
Thank you sir, thank you so much.
Okay okay, ಆಯ್ತಾ ಮಜಾ.